ಹಾಯ್, ಹಲೋ, ನಮಸ್ಕಾರ. ಆರ್ ಬಿ ಐಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಆರ್ ಸಿ ಬಿ ಮತ್ತೊಮ್ಮೆ ವಿನ್ ಆಗಿದೆ. ಅಂದ್ರೆ ಮಸ್ಟ್ ವಿನ್ ಇದು ಆಗ್ಬೇಕಾಗಿತ್ತು, ಆಗಿದೆ. ಇನ್ನು ಒಂದು ಪಂದ್ಯ ಮಾತ್ರ ಬಾಕಿ ಇರೋದು, ಅದು ನಮ್ಮ ಬದ್ಧ ವೈರಿ ಸಿ ಎಸ್ ಕೆ ಜೊತೆಗಿರುವಂತ ಮ್ಯಾಚ್. ಈ ಮ್ಯಾಚ್ ನಮಗೆ ಬಹಳ ಇಂಪಾರ್ಟೆಂಟ್ ಆಗಿತ್ತು. ಅದು ಕೂಡ ದೆಹಲಿ. ದೆಹಲಿಯನ್ನ ಯಾವುದೇ ಕಾರಣಕ್ಕೂ ಕೂಡ ನಾವು ಕೇರ್ಲೆಸ್ ಮಾಡುವ ಹಾಗಿರ್ಲಿಲ್ಲ. ಅದು ಇವತ್ತು ನಮ್ಮ ಅದೃಷ್ಟನೋ ಏನೋ, ರಿಷಬ್ ಪಂತ್ ಕೂಡ ಇರ್ಲಿಲ್ಲ ಟೀಮಲ್ಲಿ. ಇಲ್ಲ ಅಂದಿದ್ರೆ ಮತ್ತೆ ಬಹಳ ಕಷ್ಟ ಆಗೋದು. ಇವತ್ತಿನ ಪಂದ್ಯದ ಕಥೆಯನ್ನ ಹೇಳ್ಬಿಡ್ತೀನಿ. ಮೊದಲು ಬ್ಯಾಟಿಂಗ್ ಆಡುತ್ತೆ ನಮ್ಮ ಆರ್ ಸಿ ಬಿ. ನೂರ ಎಂಬತ್ತೇಳು ರನ್ ಟಾರ್ಗೆಟ್ ಅನ್ನ ಕೊಡುತ್ತೆ. ಒಂಬತ್ತು ವಿಕೆಟ್ಗಳನ್ನು ಕೊಂಡು ನೂರ ಎಂಬತ್ತೇಳು ರನ್ಗಳನ್ನ ಹೊಡೆಯುತ್ತೆ. ಅದಾದ ನಂತರ ನಾವು ಗಮನಿಸ್ತಾ ಇದ್ದೀವಿ, ಈ ನೂರ ಎಂಬತ್ತೇಳು ರನ್ಗಳಲ್ಲಿ ಕೊಹ್ಲಿ ಇಪ್ಪತ್ತೇಳು ರನ್ ಹೊಡಿತಾರೆ. ಡುಪ್ಲೆಸಿಸ್ ಯಾಕೋ ಇವತ್ತು ಆಡ್ಲಿಲ್ಲ, ಆರು ರನ್ ಮಾತ್ರ. Will Jacks ಸಖತ್ತಾಗಿ ಬ್ಯಾಟ್ ಆಡ್ತಾರೆ, ಬ್ಯಾಟಿಂಗ್ ಮಾಡ್ತಾರೆ ಇವತ್ತು, ನಲ್ವತ್ತೊಂದು ರನ್ ಹೊಡಿತಾರೆ. ರಜತ್ ಪಟಿದಾರ್ ಐವತ್ತೆರಡು. ಯಾರು ಆಡ್ತಾರೋ ಬಿಡ್ತಾರೋ ಗುರು, ರಜತ್ ಪಟಿದಾರ್ ಮಾತ್ರ ಫಿಫ್ಟಿ ಹೊಡೆದು ಔಟ್ ಆಗೋದು ಗ್ಯಾರಂಟಿ. ಫಿಫ್ಟಿ ಹೊಡಿತಾರೆ, ಆಪತ್ ಬಾಂಧವ ಇವರು. ಇನ್ನು ಗ್ರೀನ್ ಇವತ್ತು ಸ್ವಲ್ಪ ಚೆನ್ನಾಗಿ ಆಡಿದ್ರು, ಸ್ಲೋ ಆಗಿ ಆಡಿದ್ರು ಕೂಡ ಪರವಾಗಿಲ್ಲ, ಮೂವತ್ತೆರಡು ರನ್ ಹೊಡೆದ್ರು. ಇನ್ನು ಲೋಮ್ರವ್ರು ಯಾಕೋ ಹದಿಮೂರು ರನ್ಗೆ ಔಟ್ ಆದ್ರು. ಅದಾದ ನಂತರ ಪಟ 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 ಅಂತ ವಿಕೆಟ್ ಬಿದ್ವು. ಒಟ್ಟಾರೆಯಾಗಿ ನೂರ ಎಂಬತ್ತೇಳಕ್ಕೆ ಒಂಬತ್ತು ವಿಕೆಟ್ ಕಳ್ಕೊಂಡ್ವು ಆ, ನಮ್ಮ ಆರ್ ಸಿ ಬಿ. ಅದಾದ ನಂತರ ಬ್ಯಾಟಿಂಗ್ ಬಂದಂತ ಆ, ದೆಹಲಿ. ಕೆಲವೊಂದ್ ಕಡೆ ನಮಗೆಲ್ಲ ಭಯ ಇತ್ತು, ಏನಪ್ಪಾ ಏನ್ ಕತೆ ಇದು, ಹೊಡೆದ್ ಬಿಡ್ತಾರೇನೋ ಡೆಲ್ಲಿ ಅವರು ಅಂತೆಲ್ಲ ನಮಗೆ ಭಯ ಶುರುವಾಗಿತ್ತು. ಅದೇನೋ ಏನೋ ಅದೃಷ್ಟ, ನಮ್ಮ ಸ್ವಪ್ನಿಲ್ ಸಿಂಗ್ ರೀ ಬಂದಾಗಿಂದ ಒಂಥರ ಅದೃಷ್ಟ, ಟೀಮ್ನ ಅದೃಷ್ಟನೇ ಚೇಂಜ್ ಆಗೋಗ್ಬಿಟ್ಟಿದೆ. ಸ್ವಪ್ನಿಲ್ ಸಿಂಗ್ ಯಾರಪ್ಪ ಇವನು ಅಂತೆಲ್ಲ ನಾವು ಯೋಚನೆ ಮಾಡ್ತಾ ಇದ್ವಿ. ಯಾವಾಗ ಸ್ವಪ್ನಿಲ್ ಸಿಂಗ್ ಟೀಮ್ಗೆ ಎಂಟ್ರಿ ಆದ್ನೋ ಅವಾಗಿಂದನೂ ವಿಕೆಟ್ ಮೇಲೆ ವಿಕೆಟ್ ವಿನ್, ಏನೋ ಮ್ಯಾಚ್ಗಳು ಗೆಲ್ತಾನೆ ಬರ್ತಾ ಇದ್ದಾರೆ. ಇವತ್ತು ಕೂಡ ಡೇವಿಡ್ ವಾರ್ನರ್ ಎಂತ ಬ್ಯಾಟ್ಸ್ಮನ್ ಗುರು, ಡೇವಿಡ್ ವಾರ್ನರ್ ನಿಂತ್ಕೊಂಡ್ಬಿಟ್ಟಿದ್ರೆ ಅಷ್ಟೇ ಕತೆ ನಮ್ದು. ಡೇವಿಡ್ ವಾರ್ನರ್ ಅವರನ್ನ ಎರಡನೇ ಬಾಲಲ್ಲೇ ವಿಕೆಟ್ ಎತ್ತಾರೆ ಸ್ವಪ್ನಿಲ್ ಸಿಂಗ್. ಅದಾದ ನಂತರ ಜೇಕ್ ಫ್ರೆಸರ್ ಮೆಕ್ಗರ್ಕ್ ಇದಾರಲ್ಲ, ಎಂತ ಬ್ಯಾಟ್ಸ್ಮನ್ ಗುರು ಆತ. ಇವತ್ತು ಆತನ ಅದೃಷ್ಟ ಸರಿ ಇಲ್ಲ ಅನ್ಕೋತೀನಿ, ಆ, ಅಲ್ಲೇ ರನ್ಔಟ್ ಆಗ್ತಾರೆ. ಯಶ್ ದಯಾಳ್ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು ಇವತ್ತು. ಅಭಿಷೇಕ್ ಪುರೆಲ್ ಕೂಡ ಎರಡೇ ಎರಡು ರನ್ಗೆ ವಿಕೆಟ್ ಹಾಕ್ತಾರೆ. ಶೈ ಹೋಪ್ ಏನೋ ಒಂದು ಹೋಪ್ ಕೊಟ್ಟಿದ್ರು, ಆದ್ರೆ ಇಪ್ಪತ್ತೊಂಬತ್ತು ರನ್ಗೆ ಔಟ್ ಆಗ್ತಾರೆ. ಅದಾದ ನಂತರ ಕುಮಾರ್ ಕುಶಾಗ್ರ ಎರಡು ರನ್ಗೆ ಔಟ್ ಆಗ್ತಾರೆ. ಅಕ್ಷರ್ ಪಟೇಲ್ ಕ್ಯಾಪ್ಟನ್ ಸಖತ್ತಾಗಿ ಆಡಿದ್ರ ಆಡಿದ್ರು ಇವತ್ತು. ಐವತ್ತೇಳು ರನ್ ಮೂವತ್ತೊಂಬತ್ತು ಬೌಲಲ್ಲಿ, ಐದು ಬೌಂಡ್ರಿ ಮೂರು ಸಿಕ್ಸರ್ ಜೊತೆಗೆ ಐವತ್ತೇಳು ರನ್ ಬಾರಿಸಿದ್ರು. ಇನ್ನು ಸ್ಟಬ್ಸ್ ಮತ್ತೊಮ್ಮೆ ನಿರಾಸೆ, ಜೊತೆಗೆ ಆ, ಏನಂತಾರೆ ಅದೃಷ್ಟ ಇಲ್ಲ ಇವತ್ತು, ದುರಾದೃಷ್ಟ ಸ್ಟಬ್ಸ್ದು. ಇವರು ಕೂಡ ರನ್ಔಟ್ ಆಗ್ತಾರೆ. ಅದಾದ ನಂತರ ರಸಿಕ್ ಹತ್ತು ರನ್ ಬಾರಿಸ್ತಾರೆ. ಒಟ್ಟಾರೆಯಾಗಿ ಇವರು ನೂರ ನಲವತ್ತಕ್ಕೆ ಆಲ್ಔಟ್ ಆಗ್ತಾರೆ. ದೆಹಲಿ ಟೀಮ್ ನೂರ ನಲವತ್ತಕ್ಕೆ ಆಲ್ಔಟ್ ಆಗುತ್ತೆ. ಇಲ್ಲಿ ಆರ್ ಸಿ ಬಿ ವಿನ್ ಆಗುತ್ತೆ. ಇದು ನಮಗೆ ಬೇಕಾಗಿತ್ತು. ನಲವತ್ತೇಳು ರನ್ಗಳ ಬಿಗ್ ಮಾರ್ಜಿನ್ ನಲ್ಲಿ ನಮ್ಮ ಆರ್ ಸಿ ಬಿ ವಿನ್ ಆಗಿದೆ. ಹಾಗಾಗಿನೇ ಒಳ್ಳೆ ರನ್ ರೇಟ್ ಬಂದೇ ಬರುತ್ತೆ. ಈಗ ನೆಕ್ಸ್ಟ್ ಮ್ಯಾಚ್ ಇರೋದು ಈ C S K ಜೊತೆಗೆ. ಹಾಗಾಗಿ ಅವರನ್ನ ಬಗ್ಗು ಬಡಿದು ಬಿಟ್ರೆ ನಾವು ಖಂಡಿತವಾಗಿಯೂ ಕೂಡ ಪ್ಲೇ ಆಫ್ಸ್ ತಲುಪೋದು ಗ್ಯಾರಂಟಿ. ಹಾಗಾಗಿ ಅಲ್ಲಿ ಯಾವ ರೀತಿಯಾಗಿ ಆಡ್ತಾರೆ ಅನ್ನೋ ಕುತೂಹಲ ಇದ್ದೇ ಇದೆ. ಖಂಡಿತವಾಗಿಯೂ ಕೂಡ ಗೆಲ್ಲಬೇಕು, ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ಇದೆ. ಜೈ R C B.